Hi dears, welcome back to Manasadri Kannada vlog. ನಾನಿವತ್ತು ಪರ್ಟಿಕ್ಯುಲರಾಗಿ ಒನ್ ಡೇ ವೀಡಿಯೋನ ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಮನೆ ಲಗೇಜೆಲ್ಲ ಪ್ಯಾಕಿಂಗು ಅದು ಇದು ಕೆಲಸಗಳಂತೂ ಇತ್ತು. ಹಾಗಾಗಿ ವೀಡಿಯೋಸ್ನ ಜಾಸ್ತಿ ಶೂಟ್ ಮಾಡ್ಕೊಂಡಿಲ್ಲ. ಅಲ್ಲಲ್ಲೇ ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಮನೇಲಿ ಲಾಸ್ಟ್ ವ್ಲಾಗ್ ಲಾಸ್ಟ್ ವೀಡಿಯೋ ಅಂತಲೇ ಹೇಳ್ಬೋದು. ಆಲ್ಮೋಸ್ಟು ಲಗೇಜೆಲ್ಲ ಪ್ಯಾಕ್ ಮಾಡಿದ್ದೀನಿ, ಇನ್ನು ಚಿಕ್ಕ ಪುಟ್ಟದಷ್ಟೇ ಕೆಲವೊಂದಿದೆ. ಅಷ್ಟರಲ್ಲಿ ಗಿಡಗಳ್ನು ಕೂಡ ನೀಟಾಗಿ ಎತ್ತಿಟ್ಕೊಂಡ್ರೆ ತೊಗೊಂಡು ಹೋಗುವಾಗ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಗಿಡಗಳನ್ನೂ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಮನಿ ಪ್ಲಾಂಟ್ ಮೇಲ್ಗಡೆ ಹೋಗಿದ್ದೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಇಲ್ಲಿ ಗೊದ್ದಗಳಿದಾವಲ್ವ, ಇಲ್ಲಿ ಯಾವಾಗಲೂ ಬರ್ತಾನೆ ಇರ್ ನಾವೊಂದು ತ್ರೀ ಫೋರ್ ಟೈಮ್ಸ್ ಕ್ಲೀನ್ ಮಾಡಿದ್ದೀವಿ. ಇವಾಗ ಲಗೇಜ್ ಎಲ್ಲ ಇಳಿಸಿದ್ಕೆ ಮತ್ತೆ ಚೀಲದ ಕೆಳಗೆ ಎಲ್ಲ ಗೊದ್ದಗಳು ಸೇರಿಕೊಂಡಿತ್ತು. ಅದನ್ನೆಲ್ಲ ತೆಗಿಯೋಕೆ ಹೋಗಿಲ್ಲ, ಸ್ವಲ್ಪ ಅಷ್ಟೇ ತೆಗೆದು ಮಿಕ್ಕಿದ್ದೆಲ್ಲ ಮತ್ತೆ ವಾಪಸ್ ಹೋಗಿ ಅಲ್ಲೇ ಸೇರಿಕೊಂಡಿದೆ. ಹೊಸ ಮನೆನ ಇನ್ನೂ ಕ್ಲೀನ್ ಮಾಡಿರಲಿಲ್ಲ, ಸೊ ಹಂಗಾಗಿ ಆ ಮನೆ ಹತ್ರ ಹೋಗ್ತಾ ಇದ್ದೀವಿ ಕ್ಲೀನ್ ಮಾಡೋಣ ಅಂತೇಳಿ. ತುಂಬ ದೂರ ಏನಿಲ್ಲ, ಸ್ಕೂಲಿಗೆ ಹತ್ರನೇ ನೋಡಿಕೊಂಡು ಮನೆ ಮಾಡ್ಕೊಬೇಕಿತ್ತು. ಆಲ್ಮೋಸ್ಟ್ ಇಷ್ಟೇ ಡಿಸ್ಟೆನ್ಸ್ ಬರುತ್ತೆ. ಇದಕ್ಕೆ ಈ ಮನೆಯಿಂದ ನನಗೆ ಒಂದು ಟೂ ಮಿನಿಟ್ಸ್ ಅಷ್ಟು ಟೈಮ್ ಬೇಕಿತ್ತು. ಬಟ್ ಆ ಮನೆಯಿಂದ ಒಂದು four to five minutes time ಬೇಕಾಗುತ್ತೆ ಸ್ಕೂಲ್ ಹತ್ರ ಹೋಗೋಕ್ಕೆ. ಮನೆ ಕ್ಲೀನ್ ಮಾಡೋದಕ್ಕೆ ಕೆಲವೊಂದು ಥಿಂಗ್ಸ್ ಬೇಕಿತ್ತು. ವಿಶಾಲ್ ಮಾರ್ಟ್ ಹತ್ರನೇ ಇದೆ, ಸೊ ಅಲ್ಲಿ ಹೋಗ್ಬಿಟ್ಟು ಸೊ ಕೆಲವೊಂದು ಐಟಮ್ಸ್ನೆಲ್ಲ ತೊಗೊಂಡು ಬಂದ್ವು. ಬರ್ತಾ ಹಂಗೆ ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಬಂದ್ವು. ಮಕ್ಕಳು ಒಂದು ಕಡೆ ಕುತ್ಕೊಂಡ್ರೆ ನಮಗೆ ಕೆಲಸ ಮಾಡೋಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹಂಗೆ ವಿಶಾಲ್ ಮಾರ್ಟಲ್ಲಿ ಹಾಲು ಉಕ್ಸೋಕ್ಕೆ ಕೂಡ ಒಂದು ಹೊಸ ಪಾತ್ರೆನ ತೊಗೊಂಡು ಬಂದ್ವು. ಮನೆ ನೋಡಿ ನೋಡಿ ಎಷ್ಟು ಬೇಜಾರಾಗೋಗಿತ್ತಂತಂದರೆ ಆಲ್ಮೋಸ್ಟು ಟೂ ಆ್ಯಂಡ್ ಹಾಫ್ ಮಂತಿಂದ ನಾವು ಕಂಟಿನ್ಯೂಯಸ್ ಆಗಿ ಒಂದು ಸ್ಯಾಟರ್ಡೆ ಸಂಡೇನೂ ಮಿಸ್ ಮಾಡ್ದೇ ಮನೆ ನೋಡಿದ್ದೀವಿ. ಯಾವುದು ಕೂಡ ನಮಗೆ ಸೆಟ್ ಆಗಲೇ ಇಲ್ಲ ಮನೆ. ನಮಗೆ ಓ ನಮಗೆ ಓಕೆ ಆಗಿ ನಾವು ಅಡ್ವಾನ್ಸ್ ಕೊಡೋಕೆ ರೆಡಿ ಇದ್ದರೆ ಆ ಟೈಮಲ್ಲಿ ಓನರ್ ಕೊಡೋಕೆ ರೆಡಿ ಇರ್ತಿರ್ಲಿಲ್ಲ. ಕೆಲವೊಂದು ಮನೆಗಳಂತೂ ಅದು ಯಾವ ರೀತಿ ಕಂಡೀಷನ್ಸ್ ಹಾಕ್ತಾರೆ ಅಂತಂದರೆ ಅದೇನು ಮೀನಿಂಗ್ಲೆಸ್ ಅನಿಸ್ಬಿಡುತ್ತೆ ಒಂದೊಂದು ಸಲ, ಅಂಥ ಕಂಡೀಷನ್ಸ್ ಎಲ್ಲ ಹಾಕಿದ್ರು. ಫಸ್ಟ್ ಟೈಮ್ ನಾನು ಮನೆ ನೋ ನಾವು ತ್ರೀ ಫೋರ್ ಮನೆನ ಚೇಂಜ್ ಮಾಡಿದ್ದೀವಿ ನೈನ್ ಇಯರ್ಸಲ್ಲಿ. ಈ ಥರ ಕಂಡೀಷನ್ಸು ಫಸ್ಟ್ ಟೈಮ್ ನಾನು ಕೂಡ ಕೇಳಿದ್ದು. ನಾವು ಟೈಮ್ ನೋಡಿಕೊಂಡೇ ಇಲ್ಲ, ಸ್ವಿಮ್ಮಿಂಗ್ ಕ್ಲಾಸಿಗೆ ಟೈಮ್ ಆಗಿದೆ, ಇವತ್ತು ಸ್ಕಿಪ್ ಮಾಡೋಣ ಬೇಡ ಅಂತ ಅಂದ್ಕೊಂಡ್ವು. ಬಟ್ ಅವಳು ರೆಡಿ ಇರಲಿಲ್ಲ, ಇಲ್ಲ ನಾನು ಹೋಗಬೇಕು ಅಂದ್ಲು. ಮತ್ತು ಸ್ವಿಮ್ಮಿಂಗ್ ಕ್ಲಾಸ್ ಕೂಡ ಕರ್ಕೊಂಡು ಬಂದ್ವು. ಅಲ್ಲಿ ಒನ್ ಅವರ್ ಹೋಯ್ತು ನಮ್ಮದು. ಆಲ್ಮೋಸ್ಟ್ ಏಯ್ಟ್ ತರ್ಟಿವರೆಗೂ ನಾವು ಮನೆ ಕ್ಲೀನ್ ಮಾಡಿದ್ದೀವಿ. ಏಯ್ಟ್ ತರ್ಟಿನಲ್ಲಿ ಮತ್ತೆ ಮನೆಗೆ ಹೋಗಿ ಅಲ್ಲೆಲ್ಲ ಚಿಕ್ಕ ಪುಟ್ಟದೆಲ್ಲ ಪ್ಯಾಕಿಂಗು ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ನಾವು ಶಿಫ್ಟ್ ಆಗಬೇಕಿತ್ತು. ಸೊ ಹಂಗಾಗಿ ಇವತ್ತು ಟೈಮು ಟೈಮ್ ವೇಸ್ಟ್ ಮಾಡೋಕ್ಕೆ ಟೈಮೇ ಇಲ್ಲ ಅನ್ನೋ ಥರ ಆಗಿತ್ತು ನಮಗೆ. ಫೋರ್ ಟು ಫೈವ್ ಬ್ಯಾಚ್ ಮಾನ್ವಿತನ್ ಸ್ವಿಮ್ಮಿಂಗ್ ಕ್ಲಾಸಿಗೆ ಹಾಕಿದ್ದೀವಿ. ಸೊ ಸ್ಕೂಲ್ ಬಿಟ್ಟ ತಕ್ಷಣ ಮನೆಗೆ ಬಂದು ಹಾಲು ಕುಡಿಸ್ಕೊಂಡು ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತೀವಿ.
ಏನ್ ಮಾಡ್ತಾ ಇದೀಯಾ?
ನನ್ನ ಮಗ ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾನೆ ನೋಡಿ ಮನೆ ಕ್ಲೀನ್ ಮಾಡೋದಕ್ಕೆ.
ಹಾ, ಏನ ಏನ್ ಮಾಡ್ ಏನ್ ಮಾಡ್ತಿದ್ಯಾ ಹೇಳು? ಕೆಲಸ ಮಾಡ್ತಾ ಇದೀಯಾ?
ಬ್ರಷ್ ಹಾಕಿ ನೆಲ ಕೂಡ ಒಂದು ಕಡೆಯಿಂದ ನೀಟಾಗಿ ಉಜ್ಜಿ ಉಜ್ಜಿ ಕ್ಲೀನ್ ಮಾಡಿದ್ದೀವಿ. ಪಕ್ಕದ ಮನೆಯವ್ರು ಬಂದು ಹೇಳ್ತಾಯಿದ್ರು ಇವಾಗ ಮನೆ ನೋಡೋದಕ್ಕೆ ನೀಟಾಗಿ ಕಾಣಿಸ್ತಿದೆ ಅಂತ. ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಈ ಮನೆ ಕೂಡ ಕಿಚನ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಯಾವ ಮನೆ ಕೂಡ ಹಾಗೇನೆ ಕೊಟ್ಟೋಗೋದಿಲ್ಲ, ಕ್ಲೀನ್ ಮಾಡಿನೇ ಹೋಗ್ತೀನಿ. ಹೇಳ್ತಾರೆ ಮನೆ ಖಾಲಿ ಮಾಡೋವಾಗ ಮನೆ ಕ್ಲೀನ್ ಮಾಡೋದಾಗಲಿ ಒರೆಸೋದಾಗಲಿ ಮಾಡಬಾರ್ದು ಅಂತ. ನನಗೆ ಮನಸ್ಸಿಗೆ ಒಪ್ಪಿಗೆ ಆಗಲ್ಲ, ಅಷ್ಟೊಂದು ಗಲೀಜಾಗಿರುತ್ತೆ. ಮೇಲಿ ಮೇಲಿಟ್ಟಿರೋ ಲಗೇಜೆಲ್ಲ ಕೆಳಗಿಳಿಸಿದಾಗ ಸಿಕ್ಕಾಪಟ್ಟೆ ಧೂಳಾಗಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿಕೊಟ್ಟು ಕೊಟ್ಟು ಹೋಗ್ತೀನಿ. ನೈಟು ಕಿಚನ್ ಒಂದು ಕ್ಲೀನ್ ಮಾಡಿ ಬಿಟ್ಟಿದ್ದೆ, ಮತ್ತು ಲಗೇಜೆಲ್ಲ ಎತ್ತಿದ ಮೇಲೆ ಇದೆಲ್ಲ ಕ್ಲೀನ್ ಮಾಡಬೇಕು. ಕಾಟ್ಗಳನ್ನೂ ಕೂಡ ಯಾವುದೂ ರಿಮೂವ್ ಮಾಡಿರಲಿಲ್ಲ. ಅದನ್ನೇನಾದರೂ ಮುಂಚೆನೇ ತೆಗೆದಿದ್ರೆ ಮಲ್ಕೊಳ್ಳೋಕೆ ಜಾಗ ಇರ್ತಿರ್ಲಿಲ್ಲ. ಯಾಕೆಂದರೆ ಒನ್ ವೀಕ್ ಮುಂಚೆನೇ ನಾನು ಪ್ಯಾಕಿಂಗ್ ಎಲ್ಲ ಮಾಡಿದ್ದೆ. ಲಾಸ್ಟ್ ಸ್ಯಾಟರ್ಡೇ ಶಿಫ್ಟ್ ಆಗಬೇಕಿತ್ತು. ಸೊ ಓನರ್ ಬಂದು ಮನೆ ನೋಡಿ, ಇಲ್ಲ ಆ ಮನೆಗೆ ಶಿಫ್ಟ್ ಆಗಬೇಡಿ, ತುಂಬ ಗಲೀಜಾಗಿದೆ, ಕ್ಲೀನ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಮತ್ತೆ ಒನ್ ವೀಕ್ ಮುಂದೆ ಹೋಯಿತು. ರಿತು ಮಾನ್ವಿತಾ ಮಲ್ಕೊಂಡಿದ್ರು. ನಾವು ಫೋರ್ ಓ ಕ್ಲಾಕಲ್ಲಿ ಎದ್ಬಿಟ್ಟು ಈ ಮನೆ ಹತ್ರ ಬಂದ್ವು. ಸುಮ್ಮನೆ ಅವರಿಗೂ ನಿದ್ದೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು, ಹೆಂಗೂ ಮನು ಇದ್ದಲ್ವ, ಮನುನ್ ಬಿಟ್ಬಿಟ್ಟು ನಾವು ಈ ಮನೆ ಹತ್ರ ಬರ್ತಾ ಇದ್ದೀವಿ ಪೂಜೆ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಸ್ನಾನ ಕೂಡ ಇದೇ ಮನೆಯಲ್ಲೇ ಮಾಡಬೇಕು. ತ್ರೀ ಡೇಸಿಂದ ಆ ಬಿಲ್ಡಿಂಗಲ್ಲಿ ನೀರು ಬರ್ತಾ ಇಲ್ಲ. ಸೊ ಹಂಗಾಗಿ ಇಲ್ಲೇ ಸ್ನಾನ ಮಾಡಿಕೊಂಡು ಹಾಲು ಕುಸ್ಬಿಟ್ಟು ಹೋಗೋಣ, ಅಷ್ಟರಲ್ಲಿ ಎದ್ದಿರ್ತಾರೆ ಅವರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಿಟ್ಬಿಟ್ಟು ಬಂದು ಮನೆ ಈ ಮನೆ ಹತ್ರ ಹೋಗ್ತಾ ಇದ್ದೀವಿ. ನಿನ್ನೆನೇ ಎಲ್ಲನೂ ಕ್ಲೀನ್ ಮಾಡಿ ಸ್ಟವ್ ಕೂಡ ಸೆಟ್ ಮಾಡಿ ಹೋಗಿದ್ರಿಂದ ಇವತ್ತೇನು ಅಷ್ಟು ಕೆಲಸ ಇರಲಿಲ್ಲ. ಜಸ್ಟ್ ಕ್ಲೀನ್ ಮಾಡ್ಕೊಂಡು ಇನ್ನೊಂದು ರೌಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿದ್ವು ಅಷ್ಟೇ. ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಪೂಜೆ ಮಾಡಿ ಹಾಲು ಉಕ್ಸಿದ್ದು ಎಲ್ಲ ಆಗಿತ್ತು. ಈ ಮನೇಲಿ ಏನಂದರೆ ದೇವ್ರ ಮನೆ ಇಲ್ಲ, ಸೊ ಟಿ ವಿ ಯೂನಿಟಲ್ಲೇ ಇಟ್ಬಿಟ್ಟು ನಾವು ಪೂಜೆನ ಮಾಡ್ಕೊಂಡಿದ್ದೀವಿ. ಒಂದು ದೇವ್ರ ಮಂಟಪ ಟ ಮಂಟಪ ಟೈಪ್ ಬರುತ್ತಲ್ವ ಚಿಕ್ಕದು, ಅದನ್ನು ತಂದು ತೊಗೊಂಡು ಬಂದು ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇವತ್ತು ಬಂದು ಫ್ರೈಡೇ, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಸಿಕ್ಸ್ಟೀನ್ತು. ಹಬ್ಬದ ದಿವಸನೇ ಕೂಡ ನಾವು ಮನೇನ ಶಿಫ್ಟ್ ಮಾಡಿದ್ದು. ಸೊ ಹಬ್ಬನ ಇವತ್ತು ಮಾಡೋದಕ್ಕಾಗಿಲ್ಲ. ಸೊ ಹಂಗಾಗಿ ನಾನು ನೆಕ್ಸ್ಟ್ ಫ್ರೈಡೇಗೆ ಹಬ್ಬನ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಜಸ್ಟ್ ಮನೆಯಲ್ಲಿ ಪೂಜೆ ಮಾಡಿ ಹಾಲು ಉಕ್ಸ್ಕೊಳ್ತಾ ಇದ್ದೀವಿ.
ನನ್ನ ಹಸ್ಬೆಂಡ್ಗಂತೂ ಎಷ್ಟೊತ್ತಿಗೆ ಮಗಳು ಫೋಟೋಸ್ ಎಲ್ಲ ಇಡ್ತೀನಿ ಅಂತ ಅಂದ್ಕೊಂಡಿದ್ರು. ಆ ಮನೆಯಲ್ಲಿ ಗೋಡೆಗೆ ನಾವು ಮೊಳೆನ ಹೊಡೆದಿರಲಿಲ್ಲ. ಸೊ ಹಂಗಾಗಿ ಈ ಫೋಟೋಸ್ ಎಲ್ಲ ಹಾಗೇ ಎತ್ತಿಟ್ಟಿದ್ವು. ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು, ಇದು ಒನ್ ಇಯರ್ ಮೇಲಾಗಿತ್ತು ನಾವು ಫ್ರೇಮ್ ಹಾಕ್ಸಿ. ಇವಾಗ ಬರ್ತಾ ಹೆಂಗೋ ಆ ಲಗೇಜ್ ಜೊತೆ ತೊಗೊಂಡು ಬರೋಕ್ಕಾಗಲ್ಲ ಅಂತೇಳಿ ಇದನ್ನು ಕೂಡ ತೊಗೊಂಡು ಬಂದಿದ್ರು. ಸೊ ಪೂಜೆ ಆದ ತಕ್ಷಣ ನನ್ನ ಹಸ್ಬೆಂಡ್ ನೆಕ್ಸ್ಟ್ ಕೆಲಸ ಮಾಡ್ತಿರೋದೇ ಮಗಳು ಫೋಟೋಸ್ ಎಲ್ಲ ಇಡ್ತಾ ಇದ್ದಾರೆ.
ಯಾಕಮ್ಮ ಯಜಮಾನ್ರು ಏನಾದರೂ ಕ್ಯಾಮ್ರಾ ಓಪನ್ ಮಾಡಿದ್ರೆ ಫುಲ್ ಸ್ಟಿಫ್ ಆಗಿ ನಿಂತ್ಕೊಂತಾರೆ ಅಲ್ಲಾಡ್ದಂಗೆ ಹಂಗೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹಂಗೇನೆ ಬರ್ತಾ ಟೀ ಕುಡ್ಕೊಂಡು ಹೋಗೋಣ ಹಂಗೆ ಧೃತುಗು ಮತ್ತು ಮಾನ್ವಿತಂಗು ತಿಂಡಿ ತೊಗೊಂಡು, ಬೇಗ ತಿಂಡಿ ತಿನ್ಸಿದ್ರೆ ಏಯ್ಟ್ ಓ ಕ್ಲಾಕ್ ಅಷ್ಟರಲ್ಲಿ ಪ್ಯಾಕರ್ಸ್ ಬರ್ತೀವಿ ಅಂತ ಹೇಳಿದರು. ಸೊ ಹಂಗಾಗಿ ಅವ್ರಿಗೆ ಫಸ್ಟು ತಿಂಡಿ ತಿಂಡಿ ತಿನ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವು ಟೀ ಕುಡ್ಕೊಂಡು ಅವರಿಬ್ಬರಿಗೂ ಕೂಡ ತಿಂಡಿನ ತೊಗೊಂಡು ಬಂದ್ವು. ಇನ್ನು ಮನೆ ಕಂಡೀಷನ್ಸ್ ಏನೇನು ಹಾಕಿದ್ರು ಅಂತ ಹೇಳೋದೇ ಮರ್ತೋದೆ. ನಾವು ಸ್ಟಾರ್ಟಿಂಗ್ ಫಸ್ಟ್ ಡೇ ಮನೆ ನೋಡೋಕೆ ಹೋದಾಗ ಅಲ್ಲಿಂದ ಕಂಡೀಷನ್ಸ್ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಇಲ್ಲಿ ಸ್ಕೂಲಿಗೆ ಹತ್ರನೇ ಇದೆ ಅಂತ ಹೇಳ್ಬಿಟ್ಟು ಟೂ ಬಿ ಎಚ್ ಕೆ ಮನೆನ ಟೂಲೆಟ್ ಅಂತ ಹಾಕಿದ್ರು. ಫೋನ್ ಮಾಡೋ ಹೊತ್ತಿಗೆ ಅವ್ರು ಹೇಳ್ತಾ ಇದ್ರು ಗಂಡ ಹೆಂಡ್ತಿಗೆ ಮಾತ್ರ ಕೊಡ್ತೀವಿ, ಬಟ್ ಮಕ್ಳು ಇರಬಾರ್ದು ಅಂತ. ಅಲ್ಲಿಂದ ಕಂಡೀಷನ್ಸ್ ಸ್ಟಾರ್ಟ್ ಆಯಿತು. ಎಷ್ಟು ಬೇಜಾರಾಗೋಯ್ತು ಅಂತ ಅಂದರೆ, ಯಪ್ಪ ನಾನು ನಿನ್ನ ಮನೆ ನೋಡೋಕ್ಕೆ ಬರಲ್ಲ, ನಿನ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಓಕೆ ಓಕೆ ಮಾಡಿ ಅಡ್ವಾನ್ಸ್ ಕೊಟ್ಬಿಡು, ನಾನಂತೂ ಬರಲ್ಲ ಅಂತ ಹೇಳಿದೆ. ಅಷ್ಟು ಬೇಜಾರಾಗೋಯ್ತು, ಅಷ್ಟು ಕಂಡೀಷನ್ಸು ಕೇಳಿ ಕೇಳಿ. ಇನ್ನು ಯಾವುದಾದ್ರೂ ಮನೆ ಇಷ್ಟ ಆಗಿ ಅಡ್ವಾನ್ಸ್ ಪೇ ಮಾಡಬೇಕು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಎಷ್ಟು ಜನ ಅಂತ ಕೇಳೋರು. ಐದು ಜನ ಅಂತ ಹೇಳ್ತಿದ್ದಂಗೆ ಇಲ್ಲ ಆಗಲ್ಲ ಕೊಡಲ್ಲ ಅಂತ ಹೇಳ್ತಾ ಇರೋ ಹೇಳ್ತಾ ಇದ್ರು. So single B H K ಐದು ಜನಕ್ಕೆ ಕೊಡಲ್ಲ ಅಂದರೆ ಅದೊಂದು ಮೀನಿಂಗು. ಆದರೆ ಡಬಲ್ ಬಿ ಎಚ್ ಕೆನ ಫೈವ್ ಮೆಂಬರ್ಸಿಗೆ ಕೊಡಲ್ಲ ಅಂತ ಹೇಳ್ತಾರೆ, ಗಂಡ ಹೆಂಡ್ತಿ ಮಾತ್ರ ಇರಬೇಕು ಅಂತ ಹೇಳ್ತಾರೆ. So double B H K ಮನೆ ಮಾಡ್ತಿರೋದೇ ನಾವು ಐದು ಜನ ಇದ್ದೀವಿ ಅಂತ ಹೇಳ್ಬಿಟ್ಟು.
ಈ ಥರ ಕಂಡೀಷನ್ಸ್ ಎಲ್ಲ ಕೇಳಿದಾಗ ಎಷ್ಟು ಬೇಜಾರಾಗಿ ಹೋಗೋದು ಅಂತಂದರೆ, ಯಪ್ಪ ಸಾಕು, ಯಾವ ಮನೆಯೂ ಚೇಂಜ್ ಮಾಡೋದು ಬೇಡ, ಈಗಿರೋ ಮನೆಗೆ ರೆಂಟ್ ಜಾಸ್ತಿ ಕೊಡೋಣ, ಓನರ್ ಹತ್ರ ಮಾತಾಡು ಅಂತೇಳಿ ಡಿಸ್ಕಸ್ ಮಾಡ್ತಾಯಿದ್ದು. ಬಟ್ ಈ ಮನೆಗೆ ಓನರೇ ಬರ್ತಿರೋದ್ರಿಂದ ಅದು ಕೂಡ ಆಗದೇ ಇರೋ ಅಂಥ ಕೆಲಸ, ಮನೆ ಹುಡುಕ್ಲೇಬೇಕಾಗಿ ಬಂತು. ಸೊ ಫೈನಲಿ ಒಂದು ಮನೆ ಸಿಕ್ತು, ಇಷ್ಟ ಕೂಡ ಆಯಿತು. ಇನ್ನು ತರ್ಟಿ ಫಾರ್ಟಿ ಸೈಟಲ್ಲಿ ಒಂದು ಮನೆ ಕಟ್ಟಿದ್ರು ಟೂ ಬಿ ಎಚ್ ಕೆ, ಅದು ಕೂಡ ಟೂ let board ಇತ್ತು. ಕಾಲ್ ಮಾಡಿ ಕೇಳಿದ್ರೆ ಇಲ್ಲ, ಇಬ್ಬರು ಮಾತ್ರ ಇರಬೇಕು, ಇಬ್ಬರಿರೋರಿಗೆ ಮಾತ್ರ ಕೊಡ್ತೀವಿ ಅಂತ. ತರ್ಟಿ ಫಾರ್ಟಿ ಸೈಟಲ್ಲಿ ಮನೆ ಕಟ್ಟಿ ಗಂಡ ಹೆಂಡ್ತಿ ಇದ್ರೆ ಇಬ್ಬರು ಇದ್ದರೆ, ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು ಗಂಡಂಗೆ ಒಂದು ರೂಮು ಹೆಂಡ್ತಿಗೆ ಒಂದು ರೂಮು ಅಂತ. ಎಷ್ಟೆಷ್ಟೊಂದೆಲ್ಲ ಸಿಲ್ಲಿ ಸಿಲ್ಲಿ ಕಂಡೀಷನ್ಸ್ ಅಂತ ಅನ್ನಿಸ್ತಾ ಇತ್ತು. ಮನೆನ ಕಂಪ್ಲೀಟಾಗಿ ಕ್ಲೀನ್ ಮಾಡಿ ಈ ಮನೆಯಲ್ಲಿ ಲಾಸ್ಟ್ ಒಂದು ಸೆಲ್ಫಿನ ತೊಗೊಂಡು ಹಾಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಈಗ ತೊಗೊಂಡಿರೋ ನಾವು ತೊಗೊಂಡಿರೋ ಲಗೇಜ್ ಬಂದು ಇಂಪಾರ್ಟೆಂಟ್ ಈ ಡಾಕ್ಯುಮೆಂಟ್ಸು ಮತ್ತು ಫೋಟೋಸು, ಲ್ಯಾಪ್ಟಾಪು ಈ ಥರದ್ದೆಲ್ಲ ನಾವೇ ತೊಗೊಂಡು ಹೋಗ್ತಾ ಇದ್ದೀವಿ. ಮಿಕ್ಕಿದ್ದೆಲ್ಲ ಗಾಡಿನಲ್ಲಿ ತೊಗೊಂಡು ಬರ್ತಾರೆ. ನಿಜ ಹೇಳ್ಬೇಕಂದ್ರೆ ನನಗೆ ಲಗೇಜ್ ಪ್ಯಾಕ್ ಮಾಡಿದ್ದು ಕೆಲಸ ಅಂತ ಅನ್ನಿಸ್ಲಿಲ್ಲ. ಯಾಕಂದರೆ ಒನ್ ವೀಕ್ ಟೈಮ್ ಇತ್ತು. ಅಂದರೆ ನಾನು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮನು ಸಪೋರ್ಟ್ ತೊಗೊಂಡು ಎಲ್ಲ ಪ್ಯಾಕ್ ಮಾಡಿಕೊಂಡೆ. ಬಟ್ ತೊಗೊಂಡೋಗಿ ಹೊಸ ಹೊಸ ಮನೆಯಲ್ಲಿ ಹಾಕಿದ ಮೇಲೆ ನನಗೆ ಒಂಥರ ನೋಡಿನೇ ಜ್ವರ ಬಂದಂಗಾಯ್ತು. ಎಲ್ಲೆಲ್ಲಿ ಎತ್ತಿಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾವ ಕೆಲಸ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಹಂಗೆ ಅನ್ನಿಸ್ಬಿಡ್ತು. ಯಾವಾಗಪ್ಪ ಇದೆಲ್ಲ ಕ್ಲಿಯರ್ ಮಾಡ್ಕೊಳ್ತೀನಿ ಅಂತ ಅನ್ನಿಸ್ತಿತ್ತು. ಯಾಕಂದರೆ ಸ್ಕೂಲಿಗೆ ಕಳಿಸ್ಬೇಕು, ಸ್ಕೂಲ್ ಐಟಮ್ಸ್ ಎಲ್ಲ ಸ್ಕೂಲಿಗೆ ಅವಳಿಗೆ ಏನೇನು ಇಂಪಾರ್ಟೆಂಟ್ ಇದ್ದಾವೆ ಅವೆಲ್ಲ ಕೈಗೆ ಬೇಗ ಬೇಗ ಸಿಗಲ್ಲ, ಲಂಚ್ ಬಾಕ್ಸ್ಗಳು ಬೇಗ ಬೇಗ ಸಿಗಲ್ಲ. ಸೊ ನನಗೆ ಹೆಂಗಪ್ಪ ಅವಳನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳ್ಸೋದು, ಬೇಗ ಸೆಟ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು. ಬಂದ ತಕ್ಷಣ ನನ್ನ ಮಗ ಆಟ ಆಡ್ತಿದ್ದಾನೆ ನೋಡಿ. ಎಲ್ಲಾದರೂ ಸ್ವಲ್ಪ ಜಾಗ ಸಿಕ್ಕರೆ ಕುತ್ಕೊಂಬಿಡ್ಬೇಕು ಅನ್ನೋವಷ್ಟು ಕಾಲೆಲ್ಲ ಪೇಯ್ನ್ ಬಂದಿತ್ತು ನನಗೆಲ್ಲ, ಎಲ್ರಿಗೂ ಹಂಗೆ ಆಗಿತ್ತು. ಲಗೇಜ್ ಅವರು ಶಿಫ್ಟ್ ಮಾಡಿ ಹೋಗಿದ್ಮೇಲೆ ಒಂದು ಲಗೇಜ್ ಕೂಡ ಎತ್ತಿಟ್ಟಿಲ್ಲ. ಎಲ್ಲರೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವು. ಟೂ ಡೇಸಿಂದ ಕಂಟಿನ್ಯೂಸ್ ಆಗಿ ಕೆಲಸಗಳಿದ್ದಿದ್ದರಿಂದ ಎಲ್ರಿಗೂ ಸ್ವಲ್ಪ ರೆಸ್ಟ್ ಬೇಕಿತ್ತು. ನಾನಂತೂ ಕಿಚನಲ್ಲಿ ಬಂದು ಕೂತಿದ್ದ ಹತ್ರನೇ ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಯಿದ್ದೀನಿ. ಮನು ವೀಡಿಯೋ ಮಾಡ್ಕೊಂಡಿದ್ದಾನೆ ಇದು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಮರಿದೇನೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you.